ಹೋರ ಎಲ್ಲ ಹಂಗೆ ಹೋಗ್ಬಿಡ್ರಿ ರೈಟ್ ಸೈಡೆ. ಏನೇನೋ ಜುಗಾಡ್ ಮಾಡ್ತಾವ್ರೆ. ಲಿಫ್ಟ್ ಸಿಕ್ತು ಟ್ರ್ಯಾಕ್ಟ್ರಲ್ಲಿ. ನಾಗ್ಪುರ್ 458 ಕಿಲೋಮೀಟ್ರ್ ಐತೆ. Bengaluru to Pakistan border day 3ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ರೈಟ್ ನಾವು ನಾನೀಗ ನನ್ನ ಹಿಂದೆ ಹೈದ್ರಾಬಾದ್ ಐತೆ. ಹೈದ್ರಾಬಾದಿಂದ ಒಂದು 5 ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಯಾಕೆಂದರೆ ಸಿಟಿಲಿ ಗೊತ್ತಲ್ಲ ಟ್ರಾಫಿಕ್ಕು ಇರುತ್ತೆ, ಮತ್ತು ಯಾರೂ ಲಿಫ್ಟ್ ಕೊಡಲ್ಲ. ಸೊ ಅದಕ್ಕೆ ಸ್ವಲ್ಪ ಹೊರಗಡೆ ಬಂದಿದ್ದೀನಿ. ಒಂದು ಕಡೆ ಸ್ವಲ್ಪ ಬಿಸಿಲು ಬೀಳುತ್ತೆ, ಮೋಡ ಮುಚ್ಕೊಳ್ಳುತ್ತೆ, ಏನೋ ಕ್ಲೈಮೇಟು ಡಿಫ್ರೆಂಟ್ ಆಗೈತೆ. ಹೆಂಗೋ ಮಳೆ ಬರಲಿಲ್ಲ ಅಂದರೆ ಸಾಕು, ಮಳೆ ಬಂದುಬಿಟ್ರೆ ಫುಲ್ಲು ಬಿಸ್ಕೆಟ್ ಆಗಿ ಹೋಗ್ತೀನಿ ನಾನು. ಎಲ್ಲನೂ ಸ್ಟೇ ಆದಮೇಲೆ ಬೇಕಾದ್ರೆ ಎಷ್ಟನ್ನ ಬರಲಿ, ಟ್ರಾವೆಲ್ ಮಾಡ್ಬೇಕಾದ್ರೆ ಬರ್ದಿದ್ರೆ ಸಾಕಪ್ಪ. ಬೆಳಿಗ್ಗೆ ಬೆಳಿಗ್ಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರು ಲಿಫ್ಟ್ ಕೊಡಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ನಡ್ಕೊಂಡೇ ಹೋಗ್ತಾ ಇರಬೇಕು. ಲಿಫ್ಟ್ ಸಿಗುತ್ತೆ, ಬಟ್ ಯಾವಾಗ ಸಿಗುತ್ತೆ ಅಂತ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಪುಣ್ಯಾತ್ಮರು ಯಾರಾದರೂ ಸ್ಟಾಪ್ ಕೊಟ್ಟರೆ ಒಂದೊಂದು ಟೈಮು ಜಾಸ್ತಿ ದೂರನೂ ಹೋಗ್ಬೋದು, ಕೊಡಲಿಲ್ಲ ಅಂದರೆ ಹಿಂಗೆ ನಡ್ಕೊಂಡು ಕೂಡ ಹೋಗ್ಬೋದು. ಲಾರಿಗಳು ಬರ್ತವೆ, ಲಾರಿಗಳು ಇಲ್ಲೆಲ್ಲೂ ಸ್ಟಾಪ್ ಮಾಡಲ್ಲ ಅನ್ಕೊಂತೀನಿ. ನೋಡೋಣ, ಯಾವನ ಅವು ಬರಂಗೆ ಕಾಣಿಸ್ತಾ ಇಲ್ಲ. ಎಲ್ಲ ಕೂಲಿಂಗ್ ಗ್ಲಾಸ್ ಮಾಡ್ತಾವ್ರೆ, ಹೆಲ್ಮೆಟ್ಗಳು ಗಾಡೀಲಿ. ಹಾಂ, ಹೇಳೋದು ಮರ್ತೆ, ನನಗೆ ಹೆಲ್ಮೆಟ್ ಇಲ್ಲ, ನಾನು ಹೆಲ್ಮೆಟ್ ತರೋದು ಮರ್ತದೆ. ಈ ಟೂ ವೀಲರ್ ಯಾರೂ ಲಿಫ್ಟ್ ಕೊಡಲ್ಲ ಆಲ್ಮೋಸ್ಟ್ ಅಲ್ಲಿ, ಹೆಲ್ಮೆಟ್ ಇಲ್ಲ ಅಂತ. ಪೊಲೀಸ್ದು ಒಂದು ಪ್ರಾಬ್ಲಮ್ಮು, ಮತ್ತು ಹಿಂದ್ಗಡೆ ಇರೋರಿಗೆ ಸೇಫ್ಟಿ ಇರಲ್ಲ ಅಂತ. ಸೊ ಅದಕ್ಕೋಸ್ಕರ ಟೂ ವೀಲರವರು ಸ್ವಲ್ಪ ಡೌಟು ಲಿಫ್ಟ್ ಕೊಡೋದು. ನೋಡೋಣ, ಹೋಗೋಣ ಹಂಗೆ ಮುಂದೆ, ಯಾರಾದರೂ ಲಿಫ್ಟ್ ಕೊಡ್ಬೋದೇನೋ. ಯಾರು ಲಿಫ್ಟ್ ಕೊಟ್ಟು ಅಣ್ಣ ఎక్కడి దాకా వెళ్తారు?
సరే, కలాకల్
ఎన్ని కిలోమీటర్లు?
ఒక 10 కాదు, 5 6.
10 ఉంటుంది. లిఫ్ట్ ఇస్తారా? Okay, thank you. మీ పేరు?
బ్లాగరా ఏమంది?
లాగర్. మీ పేరు? ಹೇಮಂತ್. ಸೊ ಬ್ರೋ ಹೇಮಂತ್ ಅಂತ ಲಿಫ್ಟ್ ಕೊಟ್ಟರು. ಸ್ವಲ್ಪ ಆದಷ್ಟು ಮುಂದೆ ಹೋಗೋಣ. ಈಗ ಸಿಟಿ ಅಲ್ವಾ, ಯಾರು ಲಿಫ್ಟ್ ಕೊಡ್ತಾ ಇಲ್ಲ. Thank you, thank you, thank you so much.
Take care.
Okay, bye. Hemanth ಅಂತ ಆ ಬ್ರೋ 10 ಕಿಲೋಮೀಟ್ರ್ ಹೆಂಗೋ ಲಿಫ್ಟ್ ಕೊಟ್ಟರು. 10 ಕಿಲೋಮೀಟ್ರ್ ಬಂದೆ. ಇಲ್ಲಿ ಹೆಂಗೆ ಅಂದರೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ. ಯಾವ ಗಾಡಿ ಸಿಕ್ಕರೆ ಆ ಗಾಡಿ ಹತ್ಕೊಂಡು ಹೋಗ್ತಾ ಇರಬೇಕು. ಸುಮ್ಮನೆ ಇದೇ ಬೇಕು ಅದೇ ಬೇಕು ಅಂದರೆ ಟ್ರಾವೆಲಿಂಗ್ ಆಗಲ್ಲ, ಅಂದರೆ ಮುಂದಕ್ಕೂ ಹೋಗೋಕ್ಕೂ ಆಗೋದಿಲ್ಲ. ನಾಗ್ಪುರ್ 458 ಕಿಲೋಮೀಟ್ರ್ ಐತೆ. ಇವತ್ತು ಎಲ್ಲಿವರೆಗೂ ಹೋಗ್ತೀನೋ ಕನ್ಫರ್ಮ್ ಇಲ್ಲ, ಯಾಕೆಂದರೆ ಲಿಫ್ಟು ಸಿಗ್ತಾ ಇಲ್ಲ ಜಾಸ್ತಿ. JCB lift ಕೇಳೋಣ, ಅವ್ರು ಇಲ್ಲೆಲ್ಲ ಹೊಲದಲ್ಲಿ ಕೆಲಸ ಮಾಡೋಕೆ ಹೋಗ್ತಾರೆ, ನನ್ನೇ ನೋಡ್ಕೊಂಡು ಹೋಗ್ತಾರೆ ಅವ್ರು.
Lift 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 ಓರ ಎಲ್ಲ ಹಂಗೆ ಹೋಗ್ಬಿಡ್ರಿ ರೈಟ್ ಸೈಡೆ. ಯಾರೂ ಬರ್ತಾ ಇಲ್ಲ ಲೆಫ್ಟ್ ಸೈಡು. ಈ ಕಾರು ಬೈಕುಗಳು ಬರ್ತಾವೆ, ಅವ್ರು ನಿಲ್ಸೋದೇ ಇಲ್ಲ. ಯಾವುದೋ ಒಂದು ಈಚಾರ್ ಬರ್ತೈತೆ, ಕೈ ಹಾಕಣ, ನಿಲ್ಲಿಸಾರ ನೋಡೋಣ, ನಿಲ್ಸಿದ್ರೆ ಸಾಕು. ಲಿಫ್ಟು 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 ಲಿಫ್ಟ್ ಕೊಡ್ರಪ್ಪ. ಲಿಫ್ಟ್ ಸಿಗ್ತಾ ಇಲ್ಲ. ಇಲ್ಲೊಂದು ಲಾರಿ ಬರ್ತೈತೆ, ತಮಿಳ್ನಾಡು ಗಾಡಿ ನಿಲ್ಲಿಸ್ತಾ ಇಲ್ಲ. ಆ ಕಡೆಯಿಂದ ಲೆಫ್ಟ್, ಬಲಗಡೆಯಿಂದ ಎಡಗಡೆ ಬರೋದು ಕಷ್ಟ ಸಡನ್ನಾಗಿ, ಅದಕ್ಕೆ ಅವರು ಕೇರೆ ಮಾಡ್ತಿಲ್ಲ, ಮುಂದೆ ಹೋಗ್ತಾವ್ರೆ. ಬೆಂಗಳೂರಿಂದ ಹೈದ್ರಾಬಾದ್ಗೆ ತಮಿಳ್ನಾಡವರೇ ಪರಿಚಯ ಆಗಿದ್ದು, ಹೈದ್ರಾಬಾದ್ವರೆಗೂ ಹ್ಯಾಪಿಯಾಗಿ ಬಂದೆ. ಈಗ ಸ್ವಲ್ಪ ಯಾರೂ ಲಿಫ್ಟ್ ಕೊಡ್ತಾ ಇಲ್ಲ. ಅದು ಬೇರೆ ಫುಲ್ ಡೌನು, ಫುಲ್ಲು ಸ್ಪೀಡಾಗಿರ್ತಾರೆ, ಏನೋ ಲಿಫ್ಟ್ ಕೊಡೋ ಡೌಟೇ ಇಲ್ಲಿ ಈ ಜಾಗದಲ್ಲಿ. ಸ್ವಲ್ಪ ಮುಂದಕ್ಕಾದ್ರೂ ನಡ್ಕೊಂಡು ಹೋಗೋಣ. ಯಾರೋ ಬರ್ತಾವ್ರೆ. లిఫ్ట్ ఓ బ్యాగ్ ఉందా? ఎక్కడి దాకా వెళ్తారు?
Ramareddy Ramareddy
ఎన్ని కిలోమీటర్లు?
80.
80 రావచ్చా? Thanks అన్న. మీ పేరు?
Shravan Shravan.
Shravanth ಅಂತ. ಅವಣ್ಣ ಲಿಫ್ಟ್ ಕೊಟ್ಟರು, ಹೋಗೋಣ ಈಗ. Thanks ಅಣ್ಣ. కూర్చోనా? 80 ಕಿಲೋಮೀಟರ್, 80ನಾ? ಹಾಂ, 80 ಕಿಲೋಮೀಟರ್ಸ್ ನಾನ್ ಸ್ಟಾಪ್ ಲಿಫ್ಟು ಬೈಕಲ್ಲಿ. ಬಂದ್ವಿ. ಪ್ಯಾಷನ್ ಪ್ರೋ ಇದರಲ್ಲೇ ನಾವೀಗ 80 ಕಿಲೋಮೀಟ್ರ್ ಹೋಗ್ತಾ ಇದ್ದೀವಿ. ಅವಣ್ಣ ಊಟಕ್ಕೆ ಹೋಗಿದ್ದಾರೆ, ಊಟ ಮಾಡ್ತಾರಂತೆ. 10:30 ಆಯಿತು ಟೈಮು 10:30. 80 ಕಿಲೋಮೀಟ್ರ್ ಅಂದರೆ ಓಕೆ, ಒಳ್ಳೆ ಲಿಫ್ಟೇ. ಅವಣ್ಣಂದು ಊಟ ಆಯಿತು. ಇನ್ನು ಈಗ ಸ್ಟಾರ್ಟ್ ಆದರೆ ನಾನ್ ಸ್ಟಾಪ್, ಎಲ್ಲೂ ನಿಲ್ದಂಗೆ ಹೊರಟೋಗೋದೆ. 80 ಕಿಲೋಮೀಟ್ರ್ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಹೊರಟೋಗ್ತೀನಿ ಇವತ್ತು. ಅಲ್ಲಿಂದ ಮತ್ತೆ ಟ್ರೈ ಮಾಡೋಣ, ಇನ್ ಕೇಸ್ ಲಿಫ್ಟ್ ಸಿಕ್ಕಿದ್ರೆ ಇನ್ನೂ ಮುಂದೆ ಹೋಗಿ ಟ್ರೈ ಮಾಡ್ತೀನಿ.
ಯಾವುದು ಪ್ರಾಬ್ಲಮ್ ಬರ್ದಂಗೆ ಆರಾಮಾಗಿ ಹೋಗೋಣ ಅಂತ ದೇವರು ಮುಕ್ಕೊಂಡೆ, ಹಂಗೆ ಪೆಟ್ರೋಲ್ ಖಾಲಿ ಆಗೋಯ್ತು. ಗಾಡಿ ಏನು ಪ್ರಾಬ್ಲಮ್ ಅಲ್ಲ, ಪೆಟ್ರೋಲ್ ಖಾಲಿ ಆಗೈತೆ ಅಷ್ಟೇ. ಅಲ್ಲಿ 40 ನಿಮಿಷದ ಮುಂಚೆ ಪೆಟ್ರೋಲ್ ಹಾಕ್ಸಿದ್ವಿ, ಸಡನ್ನಾಗಿ ಆಗೋಯ್ತು. ಅವ್ರು ಎಷ್ಟಕ್ಕೆ ಹಾಕ್ಸಿದ್ರು ಏನೋ ಗೊತ್ತಿಲ್ಲ, ಏನೇನೋ ಜುಗಾಡ್ ಮಾಡ್ತಾವ್ರೆ. ನೋಡೋಣ ಎಷ್ಟೊತ್ತಿಗೆ ಸರ್ ಹೋಗುತ್ತೆ. ಪೆಟ್ರೋಲ್ ಬಂಕ್ ಇಲ್ಲಿಂದ ಹಿಂದೆ 3 ಕಿಲೋಮೀಟ್ರು ಹತ್ರದಲ್ಲೇ ಒಂದೈತೆ, ಮುಂದೆ 7 ಕಿಲೋಮೀಟ್ರ್ ದೂರದಲ್ಲಿ ಒಂದೈತೆ. ಈಗ ಯಾವುದಾದ್ರೂ ಗಾಡಿ ನಿಲ್ಸೇ ಹೋಗಿ ತಗೊಬರ್ಬೇಕಾಗತ್ತೆ. ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ. ಇದು ಪರಿಸ್ಥಿತಿ, ಪೆಟ್ರೋಲ್ ಖಾಲಿ. ಈಗ ಅವಣ್ಣ ಯಾರ್ದೋ ಬೈಕ್ ಬಂತು, ಅವ್ರು ಹಿಂದೆ ಪೆಟ್ರೋಲ್ ಬಂಕಿಗೆ ರಿಟರ್ನ್ ಹೋದ್ರು ಪೆಟ್ರೋಲ್ ತರೋಕ್ಕೆ. ನಾನು ಬ್ಯಾಗಲ್ಲಿ ಇಟ್ಟಿದ್ದೀನಿ, ಗಾಡಿ ಇಲ್ಲೇ ನಿಂತೈತೆ. ಈಗಿನ ಪೆಟ್ರೋಲ್ ಹಾಕ್ಸಿದ್ರು, ಬಟ್ ಇದು ಏನು ಪ್ರಾಬ್ಲಮ್ ಅಂತಲೂ ಗೊತ್ತಾಗ್ತಾ ಇಲ್ಲ. ಅವರು ಬ್ರದರ್ದಂತೆ ಬೈಕು, ಕಾಲ್ ಮಾಡಿದ್ರು ಅವ್ರಿಗೇನೆ, ಅವರು ಸರ್ವಿಸ್ ಮಾಡಿಸಿಲ್ಲ ಬೈಕು, ಕೇರ್ಫುಲ್ ಅಂತ ಈಗ ಹೇಳ್ತಾವ್ರಂತೆ. ಈಗ ಮಧ್ಯದಾರಲ್ಲಿ ಹಿಂಗಾದ್ರೆ ಹೆಂಗೆ? ಅವ್ರು ಇನ್ನೊಂದು 20 ಕಿಲೋಮೀಟ್ರ್ ಡ್ರಾಪ್ ಕೊಡ್ತಾರಷ್ಟೇ. ನಾನು ಹೇಳಿದೆ ಇಲ್ಲ ನಾನು ಇಲ್ಲಿಂದ ಹೋಗ್ತೀನಿ ಅಂತ, ಬಟ್ ಅವರು ಓಕೆ ಇಲ್ಲಿ ನಾನು ಪೆಟ್ರೋಲ್ ಹಾಕ್ಸ್ಕೊ ಬರ್ತೀನಿ, ಆಮೇಲೆ ನೀವು ಅಲ್ಲಿವರೆಗೂ ಬಿಡ್ತೀನಿ, ಅಲ್ಲಿಂದ ಹೋಗಿ ಅಂತ ಹೇಳಿದ್ರು. ಇನ್ನೇನು ಮಾಡೋದು, ನಡಿ ರೋಡಲ್ಲಿ ಬೇಡ ನನ್ನ ಪರಿಸ್ಥಿತಿ. ಯಾವುದಾದ್ರೂ ಲಿಫ್ಟ್ ಕೇಳ್ಕೊಂಡು ಹೋಗೋಣ ಅಂದ್ರೆ ಪಾಪ ಅವ್ರು ನನಗೆ ನನ್ನ ಜವಾಬ್ದಾರಿಗೋಸ್ಕರ ಬೈಕ್ ಬಿಟ್ಟು ಹೋಗಿದ್ದಾರೆ. ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತೀನಿ, ಆಮೇಲೆ ಯಾವ್ದಾನ ಬೇರೆ ಗಾಡಿ ಹಿಡ್ಕೊಂಡು ಹೋಗೋಣ. ಪೆಟ್ರೋಲ್ ತಗೊಂಬಂದರು. Thanks bro. ನೀ ನೇಮ್? ರಾಜು ಅಂತನಾ? ಹೋಗ್ತಾಯಿದ್ರು ಪಾಪ, ನಿಲ್ಲಿಸ್ಬಿಟ್ಟು ನಮಗೆ ಹೆಲ್ಪ್ ಮಾಡಿದ್ರು ಪೆಟ್ರೋಲ್ ತರೋಕ್ಕೆ. ಹಿಂದೆ ಪೆಟ್ರೋಲ್ ಬಂಕರ್ವರೆಗೂ ಲಿಫ್ಟ್ ಕೊಟ್ಟು ಅವ್ರಿಗೆ ಪೆಟ್ರೋಲ್ ತರಿಸಿದ್ರು. Thanks bro.
ఏందన్నా ఈ బాధ? ఆల్రెడీ 250, 200.
ಆ ಕಡೆ ಅಂತ ಪಿಕ್ಚರು ಆ ಕಡೆ ಆ ಪೆಟ್ರೋಲ್ ಬಂಕ್ಲು ಒಂದಾ?
ఎక్కడ? 100. ఆడ నేను వచ్చినప్పుడు 100 వేసుకో, సరిపోతుంది అనుకున్నా.
ಹಾಂ, ನಾವು ಅಲ್ಲಿ ಗಾಡಿ ನಿಲ್ಲಿಸಿದ್ವಲ್ಲ ಪೆಟ್ರೋಲ್ ಬಂಕ್ ಹತ್ರ, ಅಲ್ಲಿ 100 ರೂಪಾಯಿಗೆ ಹಾಕ್ಸಿದ್ರು. ಈಗ ಮತ್ತೆ ಒಂದು 100 ರೂಪಾಯಿಗೆ. ಎಷ್ಟು ಕುಡಿತಾ ಇತ್ತು ಅದು ಅರ್ಥನೇ ಆಗ್ತಾಯಿಲ್ಲ.
పెట్రోల్ ప్రాబ్లమా లేకపోతే
ಮತ್ತೆ ಸ್ಟಾರ್ಟ್ ಆಗೋಣ ಈಗ. Thanks thanks, bye. ತುಂಬ ಒಳ್ಳೆಯ ಮನಸ್ಸು, ಲಿಫ್ಟ್ ಕೊಟ್ಟರು ಅವರು. ಈ ಕಡೆ ಲೆಫ್ಟ್ಗೆ ಹೋಗ್ಬೇಕಂತೆ, ಈಗ ನಾನು ಈ ಕಡೆ ಹೋಗ್ಬೇಕು. ಅವಣ್ಣ ಬೈಕ್ ಲಿಫ್ಟ್ ಕೊಟ್ಟು ಹೋದ್ರಲ್ಲ, ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು 2-3 ಲಾರಿಗೆ ಲಿಫ್ಟ್ ಕೇಳಿದೆ, ಸ್ಟಾಪ್ ಕೊಡಲಿಲ್ಲ. ಈಗ ಅವರು ಲಿಫ್ಟ್ ಕೊಡಲಿಲ್ಲ ಅಂತೇಳಿ ನಾನು ಒಂದೇ ಹತ್ರ ಇರೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ನಡ್ಕೊಂಡು ಹೋಗ್ತಾ ಇರ್ತೀನಿ. ಯಾವುದಾದ್ರೂ I hope ಯಾವುದಾದ್ರೂ ಒಂದು ಲಾರಿ ನಿಲ್ಲಿಸ್ಬಹುದು. ಯಾವ ಬರ್ತಾ ಇಲ್ಲ. ಕಾರ್ನವರು ತುಂಬ ರೇರು, ಕಾರು ಬೈಕುಗಳು ರೇರು ಅವರು ಲಿಫ್ಟ್ ಕೊಡೋದು. ಈ ಲಾರಿಯವರು ಏನಾದರೂ ಒಂದ್ಸರಿ ಲಿಫ್ಟ್ ಕೊಟ್ಟರೆ ತುಂಬ ಲಾಂಗ್ ಹೋಗ್ಬೋದು ನಾವು. ಸೊ ಅದಕ್ಕೋಸ್ಕರ ನಾನು ಲಾರಿ ಟ್ರೈ ಮಾಡ್ತೀನಿ. ಟ್ಯಾಕ್ಟ್ರ್ ಬರ್ತಾಯಿದೆ, ಕೇಳೋಣ ಟ್ಯಾಕ್ಟ್ರಿಗೆ. ಯಾವುದೋ ಟ್ಯಾಕ್ಟ್ರ್ ಲಿಫ್ಟ್ ಕೊಟ್ಟರು ಅಣ್ಣ. ಲಿಫ್ಟ್ ಯಾವುದೋ ಟ್ಯಾಕ್ ఎక్కడ కూర్చోవాలి?
కూర్చో, ఈడ కూర్చో, ఏం కాదు.
ఓకే ఓకే.
కూర్చో, ఏమనుకో.
ఒక నిమిషం, ఒక నిమిషం. మీ పేరు?
స్వామి.
ಸ್ವಾಮಿ ಅಂತ ಅಣ್ಣ ಟ್ಯಾಕ್ಟ್ರಲ್ಲಿ ಲಿಫ್ಟ್ ಕೊಟ್ಟರು, ಹೋಗ್ತಾ ಇದೀವಿ. ఎన్ని కిలోమీటర్ వెళ్తాము మీరు ఎక్కడ?
ఇక్కడ ఇంకా 15 కిలోమీటర్స్ కామారెడ్డి.
15 ಕಿಲೋಮೀಟ್ರ್ ಲಿಫ್ಟ್ ಸಿಕ್ತು ಟ್ಯಾಕ್ಟ್ರಲ್ಲಿ. ಬಾಯ್ ಅಣ್ಣ, ಬಾಯ್ ಬಾಯ್ ಬಾಯ್. ಹಿಂದೆ ಒಬ್ಬ ಟ್ಯಾಕ್ಟ್ರಲ್ಲಿ ಹೋಗ್ಬೇಕಾದ್ರೆ ಒಬ್ಬರು ಲಾರಿಲಿ ಪರಿಚಯ ಆದರು, ಲಿಫ್ಟ್ ಕೊಟ್ಟರು.
अपनी सरकारों को छोड़ मोदी की सरकार और सियासत में झांक रहे हैं।